ನಮಸ್ಕಾರ. ಎಡ್ಗರ್ ಕೇಸಿ ಸುಪ್ತಾವಸ್ಥೆ, ಪುನರ್ಜನ್ಮ ಮತ್ತೆ ಹುಸಿವಿಜ್ಞಾನ ಇಂದಿನ ನಮ್ಮ ವಿಷಯ. ಇಂದು ನಾವು ಎಡ್ಗರ್ ಕೇಸಿ ಅಂತಕ್ಕಂಥ ಅಮೆರಿಕ ಸಂಯುಕ್ತ ಸಂಸ್ಥಾನದಲ್ಲಿದ್ದಂತಹ ಸುಪ್ತಾವಸ್ಥೆಯ ಸಾಧಕ, ಚಿಕಿತ್ಸಕ ಮತ್ತೆ ಹಿಂದಿನ ಜನ್ಮಗಳ ಗುಟ್ಟುಗಳನ್ನು ಕುರಿತಾಗಿ ಹೇಳ್ತಾ ಇದ್ದಂತಹ ಪ್ರವಾದಿಯ ಬಗ್ಗೆ, ಭವಿಷ್ಯಕಾರನ ಬಗ್ಗೆ ತಿಳಿಯೋಣ. ಎಡ್ಗರ್ ಕೇಸಿ 18 ಮಾರ್ಚ್ 1877ರಂದು ಅಮೆರಿಕದ ಕೆಂಟಕಿ ಪ್ರಾಂತದ ಹಳ್ಳಿಯೊಂದರಲ್ಲಿ ಹುಟ್ಟುತ್ತಾನೆ. 12ನೇ ವಯಸ್ಸಿನಲ್ಲಿರಬೇಕಾದ್ರೆ ಈತನಿಗೆ ವರ್ಷಕ್ಕೆ ಒಂದು ಸಲ ಬೈಬಲ್ ಓದ್ತಕ್ಕಂಥ ಆಸೆ ಹುಟ್ಟುತ್ತೆ. ಆ ಗುರಿಯನ್ನಾತ ಸಾಧನೆ ಮಾಡಿ ತೋರಿಸ್ತಾನೆ. ಒಂದು ರಾತ್ರಿ ದೇವದೂತನೊಬ್ಬ ಎಡ್ಗರ್ ಕೇಸಿಗೆ ಕನಸಿನಲ್ಲಿ ಕಾಣಿಸಿಕೊಂಡು, ನಿನ್ನ ಅಭಿಲಾಷೆ ಏನು, ಅದಕ್ಕೆ ನಾನು ಪೂರೈಸ್ತೀನಿ ಅಂತ ಕೇಳ್ತಾನೆ. ಆಗ 12 ವರ್ಷದ ಕಿಶೋರನಾಗಿದ್ದಂಥ ಎಡ್ಗರ್ ಕೇಸಿ, ಇತರರಿಗೆ ನಾನು ಸಹಾಯ ಮಾಡೋ ರೀತಿಯಲ್ಲಿ ನನಗೆ ಆಶೀರ್ವಾದ ಮಾಡುವಂತ ಕೇಳ್ಕೊಳ್ತಾನೆ. ಎಡ್ಗರ್ ಕೇಸಿ ಮರುದಿನ ಶಾಲೆಗೆ ಬಂದಾಗ ಇಂಗ್ಲಿಷ್ ಪದಗಳ ಸ್ಪೆಲ್ಲಿಂಗ್ಗಳು ಸರಿಯಾಗಿ ಹೇಳದ ಕಾರಣ ಗುರುಗಳು ಅದನ್ನು ಸರಿಯಾಗಿ ಕಲಿಯುವಂತೆ ಆತನಿಗೆ ಹೇಳ್ತಾರೆ. ಅಂದು ರಾತ್ರಿ ಸ್ಪೆಲ್ಲಿಂಗ್ ಪುಸ್ತಕದ ಮೇಲೆ ತಲೆ ಇಟ್ಟು ಮಲಗಿದಂತಹ ಎಡ್ಗರ್ ಕೇಸಿ ಅಂತಕ್ಕಂಥ ಕಿಶೋರನಿಗೆ ಬೆಳಕಾಗೋದ್ರೊಳಗೆ ಪುಸ್ತಕದ ಒಳಗಿದ್ದಂತಹ ಎಲ್ಲ ಸ್ಪೆಲ್ಲಿಂಗ್ಗಳು ಬಾಯ್ಪಾಠ ಆಗಿರ್ತವೆ. ಇದಾದ ನಂತರ ಎಡ್ಗರ್ ಕೇಸಿ ಶಾಲೆಯಲ್ಲಿ ಅತ್ಯುತ್ತಮವಾದಂತಹ ಶೈಕ್ಷಣಿಕ ಸಾಧನೆಗಳನ್ನ ಮಾಡ್ತಾನೆ. ಒಮ್ಮೆ ಆಟ ಆಡ್ತಾ ಇರಬೇಕಾದ್ರೆ ಚೆಂಡು ತಲೆಗೆ ಬಡಿದಿದ್ರಿಂದ ಉಂಟಾದಂತಹ ನೋವನ್ನ ತಾನಾಗಿಯೇ ಸ್ವಸಾಮರ್ಥ್ಯದಿಂದ ಆತ ವಾಸಿ ಮಾಡ್ಕೊಳ್ತಾನೆ. ಎಡ್ಗರ್ ಕೇಸಿ 16ನೇ ವಯಸ್ಸಿನಲ್ಲಿ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸಿ ಕುಟುಂಬದ ಕಸುಬಿನಲ್ಲಿ ತೊಡಗಿಸಿಕೊಳ್ತಾನೆ. ಅದರ ಹಿಂದೆಯೇ ಜೀವ ವಿಮೆಯ ಪಾಲಿಸಿಯನ್ನ ಮಾರತೊಡಗುತ್ತಾನೆ. 1900ರಲ್ಲಿ ಧ್ವನಿಯ ರಜ್ಜು ಅಂದರೆ ವೋಕಲ್ ಕಾರ್ಡ್ಗೆ ತೊಂದರೆಗೆ ಒಳಗಾಗಿ ಗಂಟಲಿನಿಂದ ಧ್ವನಿಯನ್ನು ಹೊರಡಿಸೋದಕ್ಕೆ ಅಶಕ್ತನಾಗ್ತಾನೆ. ಇದರಿಂದ ಬೇಸತ್ತು ಮುಂದಿನ ವರ್ಷ ಫೋಟೋಗ್ರಫಿ ಕೆಲಸವನ್ನು ಆತ ಪ್ರಾರಂಭ ಮಾಡ್ತಾನೆ. ಇದೇ ವರ್ಷ ಚಿಕಿತ್ಸೆಗಾಗಿ ಆರ್ಸಿಲಿ ಅನ್ನತಕ್ಕಂಥ ವೈದ್ಯನ ಹತ್ರ ಹೋದಾಗ ಸಂಮೋಹಿನಿಗೆ ಒಳಗಾಗಿ ಆತನಿಗೆ ಮಾತನಾಡ್ತಕ್ಕಂಥ ಸಾಮರ್ಥ್ಯ ಮತ್ತೆ ಮರಳಿ ಬರುತ್ತೆ. ಹಾಗೆಯೇ ಎಡ್ಗರ್ ಕೇಸಿ ವೈದ್ಯ ಆಲ್ಸಿ ಲೇನ್ ನೆರವಿನೊಂದಿಗೆ ತನ್ನ ಮಾನಸಿಕ ಸ್ಥಿತಿಯನ್ನ ತಾನೇ ಓದಿಕೊಳ್ತಾನೆ. ಮುಂದಿನ ದಿನಗಳಲ್ಲಿ ಆಲ್ಸಿ ಲೇನ್ ಬಳಿಗೆ ಬರ್ತಾ ಇದ್ದಂತಹ, ಚಿಕಿತ್ಸೆಗೆ ಬರ್ತಾ ಇದ್ದಂತಹ ಇತರ ರೋಗಿಗಳ ಮಾನಸಿಕ ಸ್ಥಿತಿಗಳನ್ನ ಎಡ್ಗರ್ ಕೇಸಿ ಓದೋದಕ್ಕೆ ಪ್ರಾರಂಭ ಮಾಡ್ತಾನೆ. ಹೀಗೆ ಮಾನಸಿಕ ಸ್ಥಿತಿಗಳನ್ನು ಓದಿದವರಲ್ಲಿ 5 ವರ್ಷದ ಐಮೆ ಡೇಟ್ರಿಕ್ ಅಂತಕ್ಕಂಥ ಹುಡುಗಿ ಇರ್ತಾಳೆ. ಈಕೆ 2ನೇ ವಯಸ್ಸಿನಿಂದಲೂ ದಿನಕ್ಕೆ 20ಕ್ಕೂ ಹೆಚ್ಚು ಸಲ ಮೂರ್ಛೆಗೆ ಹೋಗ್ತಾ ಇರ್ತಾಳೆ. ಈಕೆಯ ಬೆನ್ನು ಹುರಿಗೆ ಧಕ್ಕೆಯಾಗಿದೆ. ಇದನ್ನ ಸರಿಪಡಿಸಿದರೆ ಈಕೆಯ ಮೂರ್ಛೆ ರೋಗ ನಿಲ್ತದೆ ಅಂತ ಎಡ್ಗರ್ ಕೇಸಿ ತಿಳಿಸ್ತಾನೆ. ಎಡ್ಗರ್ ಕೇಸಿ ಸೂಚಿಸ್ತಕ್ಕಂಥ ಚಿಕಿತ್ಸೆಯನ್ನ ವೈದ್ಯರು, ಇತರ ವೈದ್ಯರು ಅನುಮಾನದಿಂದ ನೋಡ್ತಾರೆ. ಆದರೆ ಇದಕ್ಕೆ ಚಿಕಿತ್ಸೆಯನ್ನ, ಅಂದ್ರೆ ಎಡ್ಗರ್ ಕೇಸಿ ಸೂಚಿಸ್ತಕ್ಕಂಥ ಚಿಕಿತ್ಸೆಯನ್ನ ಒದಗಿಸಿದ ನಂತರ ಹುಡುಗಿಯ ಮೂರ್ಛೆ ರೋಗ ಇಲ್ಲದಂತಾಗುತ್ತೆ. ಶಾಲೆಗಳ ಅಧ್ಯಕ್ಷನಾಗಿದ್ದಂತಹ ಈ ಹುಡುಗಿಯ ತಂದೆ ತನ್ನ ಮಗಳ ಚಿಕಿತ್ಸೆಯ ಯಶಸ್ಸನ್ನ ಹರಡ್ತಾನೆ. ಎಡ್ಗರ್ ಕೇಸಿ ಆರಂಭದಲ್ಲಿ ತಾನು ನೀಡ್ತಾ ಇದ್ದಂಥ ಚಿಕಿತ್ಸೆಗೆ ಯಾವುದೇ ಹಣವನ್ನ ಪಡಿತಾ ಇರೋದಿಲ್ಲ.
ಎಡ್ಗರ್ ಕೇಸಿ ಗೆರ್ಟ್ರೂಡ್ ಎವಾನ್ಸ್ ಅನ್ನೋಕೆಲ್ಲ ಮದುವೆ ಆಗ್ತಾನೆ. ಆಕೆಯಿಂದ ಆತನಿಗೆ ಇಬ್ಬರು ಮಕ್ಕಳು ಕೂಡ ಹುಟ್ಟುತ್ತಾರೆ. ವೆಸ್ಲಿ ಕಡ್ಚೆ ಅಂತಕ್ಕಂಥ ಹೋಮಿಯೋಪತಿ ವೈದ್ಯ ನ್ಯೂಯಾರ್ಕ್ ಟೈಮ್ಸ್ ಪತ್ರಿಕೆಯಲ್ಲಿ ಎಡ್ಗರ್ ಕೇಸಿಯ ಮಾನಸಿಕ ಸಾಮರ್ಥ್ಯ ಮತ್ತು ಚಿಕಿತ್ಸೆಯ ಯಶಸ್ಸುಗಳನ್ನ ಕುರಿತಾಗಿ ಲೇಖನವೊಂದನ್ನು ಬರೀತಾನೆ. ಇದರಿಂದ ಎಡ್ಗರ್ ಕೇಸಿಯ ಹೆಸರು ಅಮೆರಿಕದಲ್ಲಿ ಉದ್ದಗಲಕ್ಕೂ ಹರಡುತ್ತೆ. ಒಂದು ದಿನ ಎಡ್ಗರ್ ಕೇಸಿಗೆ, ನೀನು ಇತರರ ಮಾನಸಿಕ ಸ್ಥಿತಿಗಳನ್ನು ಓದಿ ಅವರಿಗೆ ಚಿಕಿತ್ಸೆ ನೀಡೋದನ್ನೇ ಜೀವನದ ಗುರಿಯಾಗಿ ಇರಿಸಿಕೊಳ್ಳೋದು ಒಳ್ಳೆಯದು ಅಂತಕ್ಕಂಥ ದಿವ್ಯ ಸಂದೇಶ ದಕ್ಕುತ್ತೆ. 1910ರಲ್ಲಿ ಹೋಮಿಯೋಪತಿ ವೈದ್ಯ ವೆಸ್ಲಿ ಕೆಟ್ಚೆ ಜೊತೆಗೆ ಸೇರಿ ರೋಗಿಗಳ ಮಾನಸಿಕ ಸ್ಥಿತಿಯನ್ನು ಓದಿ ಅವರಿಗೆ ಚಿಕಿತ್ಸೆ ನೀಡತಕ್ಕಂಥ ವ್ಯಾವಹಾರಿಕ ಪಾಲುದಾರಿಕೆಯನ್ನ ಎಡ್ಗರ್ ಕೇಸಿ ಮಾಡಿಕೊಳ್ತಾನೆ. ಇದು ಅಲ್ಪಾವಧಿನಲ್ಲಿ ಮುರಿದು ಬರ್ತದೆ. ತನ್ನದೇ ಆಸ್ಪತ್ರೆಯನ್ನ ತೆರಿಬೇಕಂತ ಉದ್ದೇಶದಿಂದ ಎಡ್ಗರ್ ಕೇಸಿ ತೈಲಬಾವಿ ಕೊರಿತಕ್ಕಂಥ ಸಾಹಸಕ್ಕೆ ಇಳಿತಾನೆ. ಅದರಲ್ಲಿ ಕೈ ಸುಟ್ಟುಕೊಳ್ತಾನೆ, ಅಪಯಶಸ್ಸನ್ನ ಸೋಲನ್ನ ಕಾಣ್ತಾನೆ. ಈ ಸೋಲಿನ ಕಹಿಯ ನಂತರ ಎಡ್ಗರ್ ಕೇಸಿ 1923ರಲ್ಲಿ ಸಿನಿಮಾದಲ್ಲಿ ಮಾನಸಿಕ ಓದಿಕೆ ಹಾಗೂ ಚಿಕಿತ್ಸೆ ನೀಡತಕ್ಕಂಥ ಕ್ಲಿನಿಕ್ ಒಂದನ್ನು ತೆರೀತಾನೆ. ಆತನಿಗೆ ಆರ್ಥರ್ ಲ್ಯಾಮರ್ಸ್ ಅಂತಕ್ಕಂಥವನ ಪರಿಚಯ ಆಗಿ ಆತ ರೋಗವನ್ನು ಗುಣಪಡಿಸುವುದರ ಆಚೆಗೂ ತನ್ನ ಸಾಮರ್ಥ್ಯವನ್ನು ತೋರಿಸುವಂತೆ ಎಡ್ಗರ್ ಕೇಸಿಗೆ ಸಲಹೆಯನ್ನ ನೀಡ್ತಾನೆ. ಇದನ್ನು ಒಪ್ಪಿ ಕೇಸಿ ಡೇಟನ್ನಲ್ಲಿ ತನ್ನ ಬಳಿ ಬರ್ತಾ ಇದ್ದಂಥ ಜನರ ಹಿಂದಿನ ಜನ್ಮಗಳ ರಹಸ್ಯಗಳನ್ನ ತನ್ನ ಮಾನಸಿಕ ಶೋಧನೆಗಳ ಮೂಲಕ ಬಿಚ್ಚಿಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ತಾನು ಹಿಂದಿನ ಜನ್ಮದಲ್ಲಿ ಸಿದ್ಧಿಯ ದಾರಿನಲ್ಲಿ ಪತನಗೊಂಡಿದ್ದಂತಹ ಒಬ್ಬ ಸಾಧಕನಾಗಿದ್ದು, ಯುದ್ಧದಲ್ಲಿ ಗಾಯಗೊಂಡು 5 ದಿನಗಳಲ್ಲಿ ನಂತರ ತಾನು ಸಾಯಬೇಕಾದ್ರೆ ತನ್ನ ಆತ್ಮವನ್ನ ಮೇಲಿರ್ತಕ್ಕಂಥ ಪ್ರಯತ್ನವನ್ನ ಮತ್ತು ರಹಸ್ಯವನ್ನ ತಾನು ತಿಳಿದೆ ಅಂತ ಎಡ್ಗರ್ ಕೇಸಿ ಹೇಳ್ಕೊಳ್ತಾ ಇರ್ತಾನೆ. ವರ್ಜೀನಿಯಾ ಬೀಚ್ನಲ್ಲಿ ಜನರ ಹಿಂದಿನ ಜನ್ಮಗಳ ರಹಸ್ಯವನ್ನು ಇರ್ತಕ್ಕಂಥ ತನ್ನ ಸಂಪೂರ್ಣ ಸಾಮರ್ಥ್ಯವನ್ನ ಹೊರಗೆ ಬರ್ತದೆ ಅಂತ ಭಾವಿಸಿ ಕೇಸಿ ತನ್ನ ನೆಲೆಯನ್ನ ಅಲ್ಲಿಗೆ ಸ್ಥಳಾಂತರಿಸಿಕೊಳ್ತಾನೆ. ಇದಕ್ಕೆ ಶ್ರೀಮಂತ ಸ್ಟಾಕ್ ಬ್ರೋಕರ್ ಆಗಿರ್ತಕ್ಕಂಥ ಮೋರ್ಟನ್ ಬ್ಲೂಮ್ ಅಂತಕ್ಕಂಥ ಅನ್ನುವ ಹೆಸರಿನ ಬೆಂಬಲ ಆತನಿಗೆ ಸಿಗುತ್ತೆ. ಇದರ ಫಲವಾಗಿ 1927ರಲ್ಲಿ the Association of National Investigation ಅಂತಕ್ಕಂಥ ಆಸ್ಪತ್ರೆ ಅಸ್ತಿತ್ವಕ್ಕೆ ಬರ್ತದೆ. 1931ರಲ್ಲಿ ಆರ್ಥಿಕ ಹಿಂಜರಿತ ಉಂಟಾದಾಗ ಈ ಸಂಸ್ಥೆ ಮತ್ತು ಆಸ್ಪತ್ರೆಗಳು ಮುಚ್ಚುತ್ತವೆ. ಇದಾದ ನಂತರ ಎಡ್ಗರ್ ಕೇಸಿ ತನ್ನ ರೋಗಿಗಳ ನೆರವಿನಿಂದ Association for Research and Enlightenment ಅಂತಕ್ಕಂಥ ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾನೆ. 1943 ಮತ್ತು 44ರ ಒಂದು ವರ್ಷದ ಅವಧಿಯಲ್ಲಿ ಎಡ್ಗರ್ ಕೇಸಿ 1385 ಜನರ ಹಿಂದಿನ ಜನ್ಮದ ರಹಸ್ಯಗಳನ್ನು ತಿಳಿಸಿ ಅವರ ರೋಗ ಕಾರಣಗಳನ್ನು ಬಿಡಿಸಿಕೊಡ್ತಾನೆ. 67ನೇ ವಯಸ್ಸಿನಲ್ಲಿ ಪಾರ್ಶ್ವವಾಯುವಿಗೆ ತುತ್ತಾಗಿ ಜನವರಿ 1945ರಲ್ಲಿ ಎಡ್ಗರ್ ಕೇಸಿ ಕೊನೆಯ ಉಸಿರನ್ನು ಎಳಿತಾನೆ. ಎಡ್ಗರ್ ಕೇಸಿ ಸುಖಾಸನದ ಮೇಲೆ ಹಿಂದಕ್ಕೆ ಒರಗಿ ಕುಳಿತು ನಿದ್ದೆಗೆ ಜಾರದಂತೆ ಕಾಣತಕ್ಕಂಥ ಸುಪ್ತ ಸ್ಥಿತಿಗೆ ಹೋಗ್ತಾ ಇರ್ತಾನೆ. ಆಗ ಆತನಿಗೆ ವ್ಯಕ್ತಿಯ ಹೆಸರು ಮತ್ತು ಆತನ ಸಮಸ್ಯೆಯನ್ನ ಓದಿ ತಿಳಿಸಲಾಗುತ್ತೆ. ಇದನ್ನು ಕೇಳಿದ ನಂತರ ಎಡ್ಗರ್ ಕೇಸಿ ಪರವಶಿನಲ್ಲಿ ಸುಪ್ತ ಸ್ಥಿತಿನಲ್ಲಿ ಉತ್ತರಗಳನ್ನ ಕೊಡ್ತಾ ಇರ್ತಾನೆ. ಇದನ್ನು ಶೀಘ್ರ ಲಿಪಿಕಾರರು ಬೆರಳಚ್ಚು ಮಾಡ್ಕೊಳ್ತಾ ಇರ್ತಾರೆ. ಎಡ್ಗರ್ ಕೇಸಿ ಸಂಸ್ಥೆಯ ಜಾಲತಾಣದಲ್ಲಿ ನಮಗೆ ಆತ 14,306 ಜನರಿಗೆ ನೆರವಾದಂತಹ ಮಾಹಿತಿ ದಕ್ಕುತ್ತೆ. ಇವುಗಳಲ್ಲಿ 8,975 ಜನರ ರೋಗ ಕಾರಣಗಳನ್ನು ತಿಳಿಸಿದ್ರೆ 2,500 ಜನರ ಹಿಂದಿನ ಜನರ ಜನ್ಮ ರಹಸ್ಯಗಳನ್ನ ಬಿಚ್ಚಿಟ್ಟಿರ್ತಾನೆ. 799 ಜನರಿಗೆ ವ್ಯಾವಹಾರಿಕ ಸಲಹೆಗಳನ್ನ ಕೊಟ್ಟಿದ್ರೆ 667 ಜನರ ಕನಸುಗಳನ್ನ ಆತ ಅರ್ಥೈಸಿರ್ತಾನೆ. 401 ಜನರಿಗೆ ಮಾನಸಿಕ ಮತ್ತು ಆಧ್ಯಾತ್ಮಿಕ ಪರಿಹಾರಗಳನ್ನ ಸೂಚಿಸಿದ್ರೆ 223 ಜನರಿಗೆ ಕಚ್ಚಾ ತೈಲದ ಬಾವಿಗಳ ಜಾಗಗಳನ್ನು ಗುರುತಿಸಿ ತಿಳಿಸಿರ್ತಾನೆ. 116 ಸಂಸ್ಥೆಗಳಿಗೆ ಅವುಗಳನ್ನು ನಡೆಸ್ತಕ್ಕಂಥ ಮಾರ್ಗದರ್ಶನಗಳನ್ನು ನೀಡಿರ್ತಾನೆ. 74 ಹುದುಗಿದ ನಿಧಿಗಳ ಅಂದ್ರೆ ಗುಪ್ತ ನಿಧಿಗಳ ಜಾಗಗಳನ್ನ ತಿಳಿಸಿರ್ತಾನೆ. ಯೇಸುವಿನ ಚಾರಿತ್ರಿಕ ಸಂಗತಿಗಳನ್ನು ಕುರಿತಾದಂತಹ 16 ಹೇಳಿಕೆಗಳು ಸೇರಿದಂತೆ ಒಟ್ಟು 36 ಚಾರಿತ್ರಿಕ ಸಂಗತಿಗಳನ್ನ, 35 ಜನರ ಸುತ್ತ ಹರಡಿರ್ತಕ್ಕಂಥ ಪ್ರಭಾವಳಿಯನ್ನ, 28 ಜಾಗತಿಕ ಸಂಗತಿಗಳನ್ನ, 12 ಕಣ್ಮರೆಯಾದಂತಹ ವ್ಯಕ್ತಿಗಳ ಜಾಡುಗಳನ್ನ ಎಡ್ಗರ್ ಕೇಸಿ ನೀಡಿರ್ತಾನೆ. ಎಡ್ಗರ್ ಕೇಸಿ ರೋಗಿಗಳಿಗೆ ಚಿಕಿತ್ಸೆಯ ಭಾಗವಾಗಿ ಪಥ್ಯಗಳನ್ನ, ವ್ಯಾಯಾಮ ಸೇರಿದಂತೆ ದೈಹಿಕ ಚಟುವಟಿಕೆಗಳ ಸಲಹೆಯನ್ನ ನೀಡ್ತಾ ಇರ್ತಾನೆ. 1950ರಲ್ಲಿ ಜೀನಾ ಶರ್ಮಿನ ಎಡ್ಗರ್ ಕೇಸಿಯ ಮಾನಸಿಕ ಸಾಮರ್ಥ್ಯಗಳನ್ನು ಕುರಿತಾಗಿ ಬರೆದಂತಹ ಮೆನಿ ಮ್ಯಾನ್ಷನ್ ಪುಸ್ತಕ, ಹಾಗೆಯೇ 1960ರಲ್ಲಿ ಜಸ್ಟ್ ಸ್ಟೀಮರ್ಸ್ ಬರೆದಂತಹ Edgar Cayce the Sleeping Prophet ಪುಸ್ತಕಗಳನ್ನ ಜಗತ್ತಿನಾದ್ಯಂತ ಮಾರಾಟವಾಗಿ ಲೇಖಕರಿಗೆ ಹಣವನ್ನ, ಎಡ್ಗರ್ ಕೇಸಿಗೆ ಖ್ಯಾತಿಯನ್ನ ತಂದು ಕೊಡ್ತಾರೆ. ಎಡ್ಗರ್ ಕೇಸಿಯ ಮಕ್ಕಳು 1971ರಲ್ಲಿ ಬರೆದಂತಹ The Outer Limits of Edgar Cayce ಪುಸ್ತಕದಲ್ಲಿ ತಮ್ಮ ತಂದೆ ಮಾಡ್ತಾ ಇದ್ದಂತಹ ರೋಗ ನಿರ್ಧಾರ ಮತ್ತು ಚಿಕಿತ್ಸೆಗಳಲ್ಲಿ ಯಶಸ್ಸಿನ ಪ್ರಮಾಣ 85% ಇರ್ತಾ ಇತ್ತು ಅಂತ ಅವರು ಬರೆದಿದ್ದಾರೆ. ಪಿನಿಯಲ್ ಗ್ರಂಥಿ ಮನುಷ್ಯ ವಯಸ್ಸಾಗೋದಕ್ಕೆ ಕಾರಣ ಅಂತ ಎಡ್ಗರ್ ಕೇಸಿ ತಿಳಿಸಿರ್ತಾನೆ. ಇದನ್ನೇ ಆಧುನಿಕ ವಿಜ್ಞಾನ ತಿಳಿಸ್ತಾ ಇದೆ. ಅಮೆರಿಕದಲ್ಲಿ ಮಹಾ ಆರ್ಥಿಕ ಹಿಂಜರಿತ ಉಂಟಾಗೋದನ್ನ, ಎರಡನೇ ಜಾಗತಿಕ ಯುದ್ಧ ನಡೆಯೋದನ್ನ ಸಹ ಎಡ್ಗರ್ ಕೇಸಿ ತಿಳಿಸಿರ್ತಾನೆ. ಇವೆಲ್ಲ ನಿಜವಾದವು ಅಂತೇಳಿ ಕೆಲವರು ವಾದಿಸಿದ್ದಾರೆ. ಎಡ್ಗರ್ ಕೇಸಿಯ ಈ ಎಲ್ಲ ಭವಿಷ್ಯವಾಣಿಗಳು ಸಮಕಾಲೀನ ಜಗತ್ತಿನಲ್ಲಿ ನಡೀತಾ ಇದ್ದಂತಹ ಘಟನೆಗಳನ್ನ ತಿಳಿದುಕೊಂಡು ಮಾಡ್ತಾ ಇದ್ದಂತಹ ಜಾಣ ಊಹೆಗಳು ಅಂತ ನಾವು ಹೇಳ್ಬೋದು. ಭಾರತದಲ್ಲಿ ಈಗಿರ್ತಕ್ಕಂತಹ ಭವಿಷ್ಯ ನುಡಿತಕ್ಕಂಥ ಸ್ವಾಮಿಗಳ ತಂತ್ರನು ಇದೇ ಆಗಿದೆ ಅನ್ನೋದನ್ನ ನಾವು ಗಮನಿಸಬಹುದು. ಎಡ್ಗರ್ ಕೇಸಿಗೆ ದೂರದಲ್ಲಿ ನಡೀತಾ ಇರ್ತಕ್ಕಂಥ ಸಂಗತಿಗಳಲ್ಲಿ ಇರ್ತಕ್ಕಂತಹ ಮಾನಸಿಕ ಶಕ್ತಿಯಿಂದ ವಸ್ತುಗಳು ಚಲಿಸುವಂತೆ ಮಾಡ್ತಕ್ಕಂಥ ಸಾಮರ್ಥ್ಯ ಇದ್ದಿತ್ತು. ಪುನರ್ಜನ್ಮ ಸಾಧಿತ ಸತ್ಯ ಅನ್ನುವಂತೆ ಆತನ ಅಭಿಮಾನಿಗಳು, ಅನುಯಾಯಿಗಳು ನಂಬಿರ್ತಾರೆ. ಪತಂಜಲಿ ಯೋಗ ಸೂತ್ರಗಳನ್ನು ತಿಳಿದಿದ್ರೆ ಅದರಲ್ಲಿರ್ತಕ್ಕಂಥ ಎಲ್ಲ ಸಿದ್ಧಿಗಳು ಎಡ್ಗರ್ ಕೇಸಿಯ ವಶವಾಗಿದ್ವು ಅಂತ ಆತನ ಅಭಿಮಾನಿಗಳು ಹೇಳ್ತಾ ಇದ್ರೋ ಏನೋ. ಇವೆಲ್ಲ ಎಡ್ಗರ್ ಕೇಸಿಯ ಜೀವನ ಕುರಿತಾದಂತಹ ಮುಖ್ಯ ಘಟನೆಗಳ ವಿವರಗಳಾದವು. ನಾವೀಗ ಎಡ್ಗರ್ ಕೇಸಿ ಹೇಗೆ ಚಿಕಿತ್ಸೆ ನೀಡುತ್ತಾ ಇದ್ದ, ಅದರಲ್ಲಿ ಹುಸಿ ವಿಜ್ಞಾನ ಮತ್ತು ಕುರುಡು ನಂಬಿಕೆ ಮತ್ತು ಭಾವುಕತೆಗಳು ಹೇಗೆ ಬೆರ್ತಿದ್ವು ಅನ್ನೋದನ್ನ ನೋಡೋಣ. ಎಡ್ಗರ್ ಕೇಸಿಯ ಮಾನಸಿಕ ಶಕ್ತಿ ಸಾಮರ್ಥ್ಯಗಳನ್ನ ಯಾರೂ ಪರೀಕ್ಷೆ ಮಾಡಿರಲಿಲ್ಲ. ಜೆಬಿ ರೈನ್ಸ್ ಲ್ಯಾಬೊರೇಟರಿನಲ್ಲಿ ಕೆಲವು ಪ್ರಯೋಗಗಳಿಗೆ ಒಳಗಾಗೋದಕ್ಕೆ ಎಡ್ಗರ್ ಕೇಸಿ ನಿರಾಕರಣೆ ಮಾಡಿರ್ತಾನೆ. 1935ರಲ್ಲಿ ಜೆಬಿ ರೈನ್ಸ್ ತನ್ನ ಸಹಾಯಕ ಲೂಸಿಯನ್ ವಾರ್ನರ್ ಆತನನ್ನ ಹೆಚ್ಚಿನ ತನಿಖೆಗಾಗಿ ಎಡ್ಗರ್ ಕೇಸಿ ಹತ್ರ ಕಳಿಸಿರ್ತಾನೆ. ಜೆಬಿ ರೈನ್ಸ್ ಕಿರಿಯ ಮಗಳ ಬಗ್ಗೆ ಕೇಸಿ ಹೇಳಿದಂತ ಸಂಗತಿಗಳು ತಪ್ಪಾಗಿದ್ದರಿಂದ ರೈನ್ಸ್ ಆತನ ಬಗ್ಗೆ ಆಸಕ್ತಿಯನ್ನು ಕಳೆದುಕೊಂಡು ಹೆಚ್ಚಿನ ಪರಿಶೀಲನೆಗೆ ಹೋಗೋದಿಲ್ಲ. ಎಡ್ಗರ್ ಕೇಸಿ ಆತ್ಮವಿಶ್ವದಲ್ಲಿ ಹಲವು ಸ್ತರ ಮತ್ತು ಸ್ಥಿತಿಗಳ ಮೂಲಕ ಏಳು ಬೀಳುವುದನ್ನು ಕಾಣ್ತೈತೆ, ಅಮರ್ತ್ಯದಿಂದ ಮರ್ತ್ಯಕ್ಕೆ ಇಳಿತೈತೆ ಅಂತ ಹೇಳಿರ್ತಾನೆ. ಎಡ್ಗರ್ ಕೇಸಿ ಜನರ ಹಿಂದಿನ ಜನ್ಮಗಳನ್ನು ಓದ್ತಕ್ಕಂಥದ್ದು, ರೋಗಿಗಳಿಗೆ ಚಿಕಿತ್ಸೆಯನ್ನು ಸೂಚಿಸ್ತಕ್ಕಂಥ ಎಷ್ಟು ವೈಜ್ಞಾನಿಕ ಆಗಿದ್ದು ಅಂತೇಳಿ ಗೋರ್ಡನ್ ಮಟ್ಟನ್ ಸಂಶೋಧನೆ ಮಾಡಿ ನೋಡಿದ್ದಾನೆ.
ನೀನು ಹಿಂದಿನ ಜನ್ಮದಲ್ಲಿ ಈ ದೇಶದಲ್ಲಿ ಈ ಊರಿನಲ್ಲಿ ಇಂತಹವನು ಇಂತಹವಳು ಆಗಿ ಹುಟ್ಟಿದ್ದೀರಿ, ನಿಮ್ಮ ಹಿಂದಿನ ಜನ್ಮದಲ್ಲಿ ಇಂತಹ ಸಂಗತಿಗಳು ಜರುಗಿದವು ಮುಂತಾಗಿ ಹೇಳುತ್ತಿದ್ದನು. ಎಡ್ಗರ್ ಕೇಸಿ ಹೇಳಿದ ಹಿಂದಿನ ಜನ್ಮದ ಎಲ್ಲ ವಿವರಣೆಗಳು ಒಂದು ನಿರ್ದಿಷ್ಟ ಚೌಕಟ್ಟಿನಲ್ಲಿ ಇರುತ್ತಿದ್ದವು. ಹೆಸರುಗಳು, ನಗರ ದೇಶ ಕಾಲಗಳು ಮಾತ್ರ ಬದಲಾಗುತ್ತಿದ್ದವು. ಎಡ್ಗರ್ ಕೇಸಿ ಅಮೆರಿಕದ ಜನರಿಗೆ ಪರಿಚಿತವಿದ್ದ ದೇಶ ಮತ್ತು ನಾಗರಿಕತೆಗಳಲ್ಲಿಯೇ ಎಲ್ಲರ ಹಿಂದಿನ ಜನ್ಮವನ್ನು ಗುರುತಿಸಿದ್ದನು. ಯಾರೊಬ್ಬರ ಹಿಂದಿನ ಜನ್ಮ ದೂರದ ಏಷ್ಯಾದ ಬಡ ಹಳ್ಳಿಯಲ್ಲಿ ಇರಲಿಲ್ಲ. ತಾನು ಹಿಂದಿನ ಜನ್ಮಗಳ ಒಂದರಲ್ಲಿ ಈಜಿಪ್ಟಿನ ಮುಖ್ಯ ಅರ್ಚಕ ರಾತ ಆಗಿದ್ದೇನೆಂದು ಹೇಳಿಕೊಳ್ಳುತ್ತಿದ್ದ ಎಡ್ಗರ್ ಕೇಸಿ ತನ್ನ ಬಳಿ ಬಂದ ಎಲ್ಲರ ಹಿಂದಿನ ಜನ್ಮಗಳನ್ನು ಪ್ರಾಚೀನ ಕಾಲದ ಕುಲೀನ ಅಥವಾ ರಾಜವಂಶಗಳ ಹಿನ್ನೆಲೆಯಲ್ಲಿ ಗುರುತಿಸುತ್ತಿದ್ದನು. ಥಿಯೋಸೋಫಿಸ್ಟರು ಪ್ರಾಚೀನ ನಾಗರಿಕತೆಗಳನ್ನು ಅವುಗಳ ಸಾಮರ್ಥ್ಯಗಳನ್ನು ಕುರಿತಾಗಿ ಕಟ್ಟಿದಂತಹ ರಮ್ಯ ಅದ್ಭುತ ಕಥೆಗಳೇ ಎಡ್ಗರ್ ಕೇಸಿಗೆ ಬಂಡವಾಳವಾಗಿದ್ದು ಅಂತೇಳಿ ಗೋರ್ಡನ್ ಮಟ್ಟನ್ನು ತೋರಿಸಿಕೊಟ್ಟಿದ್ದಾರೆ. ಡೇಲ್ ಬಿಯರ್ಸ್ಟೀನ್ ಎಡ್ಗರ್ ಕೇಸಿಯ ಮಾನಸಿಕ ಸಾಮರ್ಥ್ಯ ಮತ್ತು ಹೋಲಿಕೆಗಳು ಎಷ್ಟು ನಿಜ ಅಂತ ವಿಶ್ಲೇಷಣೆ ಮಾಡಿದ್ದಾನೆ. ಮೊದಲ 9 ವರ್ಷಗಳು ಎಡ್ಗರ್ ಕೇಸಿ ನುರಿತ ವೈದ್ಯ RCLA ಜೊತೆ ಇರ್ತಾರೆ. ಆ ಕಾಲದಲ್ಲಿ ಆತ ಏನು ಹೇಳಿದ್ದ ಅನ್ನೋದ್ರಲ್ಲಿ ಸ್ಪಷ್ಟತೆ ಇಲ್ಲ ಅಂತ ತೋರಿಸ್ಕೊಟ್ಟಿದ್ದಾನೆ. ರೋಗ ಪರಿಹಾರಗಳನ್ನು ಕೋರಿ ಬರ್ತಾ ಇದ್ದಂತಹ ಪತ್ರಗಳಲ್ಲಿ ಬಹುತೇಕ ಸಂಗತಿಗಳು ಉಲ್ಲೇಖಿಸಲ್ಪಟ್ಟಿರ್ತಾ ಇದ್ವು. ಇವುಗಳಿಗೆ ಸ್ವಲ್ಪ ಆಧ್ಯಾತ್ಮ, ಪುನರ್ಜನ್ಮ ಮುಂತಾದಂತಹ ಮಸಾಲೆ ಬೆರೆಸಿ ಎಡ್ಗರ್ ಕೇಸಿ ಸುಪ್ತ ಸ್ಥಿತಿಗೆ ಹೋದಂತೆ ನಟಿಸ್ತಾ ದಿವ್ಯ ಜ್ಞಾನದಿಂದ ಅವುಗಳಿಗೆ ಪರಿಹಾರಗಳನ್ನು ಸೂಚಿಸ್ತಾ ಇದ್ದ ಅಂತ ತೋರಿಸ್ಕೊಳ್ತಾ ಇದ್ದಂತ ಗುರುತಿಸಿದ್ದಾರೆ. ಜೇಮ್ಸ್ ರಾಂಡಿ ಎಡ್ಗರ್ ಕೇಸಿಯ ದಿವ್ಯ ದರ್ಶನದಿಂದ ಹೊರಬರ್ತಾ ಇದ್ದಂಥ ಸಂಗತಿಗಳಲ್ಲಿ ಸಾಮಾನ್ಯ ಊಹೆಗಳು, ವಿವರಣೆಗಳು, ಪರಿಹಾರಗಳು ಇರ್ತಾ ಇದ್ವು ಅಂತ ತೋರಿಸ್ಕೊಟ್ಟಿದ್ದಾನೆ. ಎಡ್ಗರ್ ಕೇಸಿ ಹಲವಾರು ಕಾಲಜ್ಞಾನದ ಕಣಿಗಳನ್ನ ಹೇಳಿರ್ತಾನೆ. ಅವುಗಳಲ್ಲಿ ಅಟ್ಲಾಂಟಿಸ್ ಅಂತಕ್ಕಂಥ ಅತ್ಯಂತ ವೈಜ್ಞಾನಿಕವಾಗಿ ಮುಂದುವರೆದ ನಾಗರಿಕತೆಯ ಒಂದು ಅಸ್ತಿತ್ವದಲ್ಲಿದ್ದಿತ್ತು. ಆ ನಾಗರಿಕತೆಯಲ್ಲಿ ಮಹಾನ್ ಚೈತನ್ಯವನ್ನ ಸಂಗ್ರಹಿಸಿಟ್ಟುಕೊಳ್ತಕ್ಕಂಥ ಸಾಮರ್ಥ್ಯದ ಸ್ಫಟಿಕ ಒಂದಿತ್ತು. ಅಟ್ಲಾಂಟಿಸ್ ಜನ ದುರಾಸೆಯಿಂದ ಹೊತ್ತು ಮೀರಿ ಅದರಲ್ಲಿ ಚೈತನ್ಯವನ್ನ ಸಂಗ್ರಹ ಮಾಡಿದ್ರಿಂದ ಆ ನಾಗರಿಕತೆ ಹಾಳಾಯಿತು ಅಂತ ಹೇಳಿರ್ತಾನೆ. ಈ ಅಟ್ಲಾಂಟಿಕ್ ಕತೆ ಥಿಯೋಸೋಫಿಸ್ಟರ ರಮ್ಯಾದ್ಭುತ ಕಥೆಗಳ ಮುಂದುವರೆದ ಭಾಗದಂತೆ ಇರುತ್ತೆ. ಕಣ್ಮರೆಯಾದ ಅಟ್ಲಾಂಟಿಸ್ ನಾಗರಿಕತೆ ಇಂದಿಗೂ ಹಾಲಿವುಡ್ ಸಿನಿಮಾಗಳಿಗೆ ಅತ್ಯಂತ ಸ್ಫೂರ್ತಿದಾಯಕ ಆಗಿದೆ. ರಮ್ಯ ಅದ್ಭುತ ಕಥೆಗಳನ್ನು ಮೆಚ್ಚುವವರಿಗೆ ಅದು ನೆಚ್ಚಿನ ಸಂಗತಿಯಾಗಿದೆ. ಆದರೆ ಇಂತಹ ಅದ್ಭುತ ಅಟ್ಲಾಂಟಿಕ್ ನಾಗರಿಕತೆ ಇದ್ದಕ್ಕೆ ಯಾವುದೇ ಪುರಾವೆಗಳು ಈವರೆಗೆ ದಕ್ಕಿಲ್ಲ. ಎಡ್ಗರ್ ಕೇಸಿ ಕ್ಯಾಲಿಫೋರ್ನಿಯಾ ನಗರ ಮುಂದಿನ ದಶಕಗಳಲ್ಲಿ ಸಮುದ್ರ ಪಾಲಾಗ್ತತೆ, ನ್ಯೂಯಾರ್ಕ್ ನಗರ ಉತ್ಪಾತದಿಂದ ಕೊನೆಗೊಳ್ತತೆ. 1958ರಲ್ಲಿ ಅಮೆರಿಕ ಅಟ್ಲಾಂಟಿಕ್ ನಾಗರಿಕತೆಗೆ ಗೊತ್ತಿದ್ದಂತಹ ಸಾವಿನ ಕಿರಣಗಳನ್ನು ಹೊಮ್ಮಿಸ್ತಕ್ಕಂಥ ಯಂತ್ರವನ್ನು ತಯಾರು ಮಾಡ್ತತೆ. 1968ರಲ್ಲಿ ಚೀನಾ ದೇಶ ಕ್ರಿಶ್ಚಿಯನ್ ಧರ್ಮದ ದೇಶ ಆಗುತ್ತೆ ಅಂತ ಹೇಳಿರ್ತಾನೆ. ಇವು ಯಾವುವು ನಿಜವಾಗಿಲ್ಲ.
ಲೌಕಿಕ ಕಾರಣಗಳಿಂದ ಬರ್ತಕ್ಕಂಥ ರೋಗಗಳಿಗೆ ಅಲೌಕಿಕ ಮೂಲಗಳಿಂದ ಪರಿಹಾರಗಳನ್ನ ಒದಗಿಸಬಹುದು ಅಂತ ಹೇಳಿದ್ರೆ ಇಲ್ಲ ಅಂತಕ್ಕಂಥ ಉತ್ತರವನ್ನೇ ನಾವು ನೀಡಬೇಕಾಗುತ್ತೆ. ಹಾಗಾದ್ರೆ ಜನ ಏಕೆ ಎಡ್ಗರ್ ಕೇಸಿ ಅಂತವ್ರನ್ನ ನಂಬ್ತಾರೆ ಅಂದ್ರೆ, ಸದ್ಯದ ತಿಳುವಳಿಕೆ ಹಿನ್ನೆಲೆಯಲ್ಲಿ ಪರಿಹಾರ ಇಲ್ಲದ ಸಂಗತಿಗಳಿಗೆ ನಮಗೆ ಗೊತ್ತಿಲ್ಲದ ಇರ್ತಕ್ಕಂಥ ಮತ್ತೇನೋ ಇದೆ, ಅದಕ್ಕೆ ಪರಿಹಾರಗಳಿವೆ ಅಂತಕ್ಕಂಥ ಪರಿಕಲ್ಪನೆ ಸಾಂತ್ವನ ಪರಿಣಾಮ ಅಂದ್ರೆ ಪ್ಲಾಸಬೋ ಎಫೆಕ್ಟ್ ಅನ್ನ ಉಂಟು ಮಾಡ್ತದೆ. ಇದು ನಿಜ ಅಲ್ಲದೆ ಇದ್ದರೂ ಕೂಡ ತಾತ್ಕಾಲಿಕ ನೆಮ್ಮದಿಯನ್ನ, ರೋಮಾಂಚನವನ್ನ, ನಿಗೂಢತೆಯನ್ನ, ವಿಸ್ಮತಿಯನ್ನ ಮತ್ತು ರೋಮಾಂಚನೆಯನ್ನ ಉಂಟು ಮಾಡುತ್ತೆ. ಭಾರತದಲ್ಲಿ, ಕರ್ನಾಟಕದಲ್ಲಿ ಅತ್ಯಲ್ಪ ಜನರಿಗೆ ಮಾತ್ರ ಎಡ್ಗರ್ ಕೇಸಿಯ ಬಗ್ಗೆ ಗೊತ್ತಿದೆ. ದೇ ಜವರೇಗೌಡರು ಬರೆದಿರ್ತಕ್ಕಂಥ 3 ಸಂಪುಟಗಳಲ್ಲಿರುವ ಕುವೆಂಪು ದರ್ಶನ ಇದರಲ್ಲಿ ಆಗಿಂದಾಗೆ ಎಡ್ಗರ್ ಕೇಸಿ ಕಾಣಿಸಿಕೊಳ್ತಾನೆ. ಕಥಾಮೃತದಲ್ಲಿ ಹಾಗೆಯೇ ರಾಮಕೃಷ್ಣರ ಜೀವನ ಚರಿತ್ರೆಗಳಲ್ಲಿ ನಂಬಲು ಕಷ್ಟವಾದಂತಹ ಅಸಾಧಾರಣ ಅನುಭವಗಳು ಒಂದರ ನಂತರ ಒಂದು ಹೊರತು ಬರ್ತವೆ. ಭಾವುಕ ಭಕ್ತರು ಅಲ್ಲದೆ ಇರತಕ್ಕಂಥವರಿಗೆ ಇವುಗಳನ್ನು ಕುರಿತಾಗಿ ಸಂಶಯ ಮೂಡುತ್ತೆ. ಇವುಗಳನ್ನು ಹಾಗೂ ತಾವು ನಂಬಿದ್ದಂತಹ ಪುನರ್ಜನ್ಮ, ಕರ್ಮ ಸಿದ್ಧಾಂತಗಳನ್ನ ಮತ್ತೆ ಆಧ್ಯಾತ್ಮವನ್ನ ಸಮರ್ಥಿಸಿಕೊಳ್ಳೋದಕ್ಕೆ ಕುವೆಂಪುರವರಿಗೆ ಅಂದ್ರೆ ಪುಟ್ಟಪ್ಪನವರಿಗೆ, ಅವರಿಗಿಂತಲೂ ಮಿಗಿಲಾಗಿ ಅವರ ಶಿಷ್ಯರಾಗಿದ್ದಂತಹ ದೇ ಜವರೇಗೌಡರಿಗೆ ಎಡ್ಗರ್ ಕೇಸಿಯ ಸುಪ್ತಾವಸ್ಥೆ ಮತ್ತು ಹಿಂದಿನ ಜನ್ಮದ ಓದಿಕೆಗಳು ಬೇಕಾಗಿದ್ದು ಅಂತ ನಾವು ತಿಳಿಯಬಹುದು. ಒಟ್ಟಾರೆಯಾಗಿ ಎಡ್ಗರ್ ಕೇಸಿಗೆ ಸುಪ್ತ ಪ್ರಜ್ಞೆಯ ಮೂಲಕ ಜನರಿಗೆ ಚಿಕಿತ್ಸೆಯ ಪರಿಹಾರವನ್ನು ಒದಗಿಸಿದ್ದಕ್ಕಾಗಲಿ ಸ್ಪಷ್ಟ ಪುರಾವೆಗಳನ್ನು ದಕ್ಕೋದಿಲ್ಲ. ಹಾಗೆಯೇ ಹಿಂದಿನ ಜನ್ಮದ ಗುಟ್ಟುಗಳನ್ನು ಕುರಿತಾಗಿ ನೀಡಿದಂತಹ ಹೇಳಿಕೆಗಳು ಸರಿಯೋ ತಪ್ಪು ಅಂತ ತೀರ್ಮಾನ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ. ಎಡ್ಗರ್ ಕೇಸಿಯ ಅಸಾಮಾನ್ಯ ಸಾಮರ್ಥ್ಯ ಹುಸಿ ವಿಜ್ಞಾನದ ಅಂಗಳದಲ್ಲಿ ಸುಳಿದಾಡತಕ್ಕಂಥ ಹಲವು ಪ್ರದರ್ಶನಗಳಲ್ಲಿ ಒಂದು ಅಂತಕ್ಕಂಥ ತೀರ್ಮಾನಕ್ಕೆ ನಾವು ಬರಬಹುದು. ಮುಂದಿನ ವಿಡಿಯೋಗಳಲ್ಲಿ ನಾವು ಇಂತಹ ಅಸಾಮಾನ್ಯ ಸಾಮರ್ಥ್ಯ ಹೊಂದಿದ್ರು ಅಂತ ಹೇಳಲಾಗ್ತಕ್ಕಂಥ ನಾಟಿ ವೈದ್ಯರು, ಭವಿಷ್ಯ ಚಿಂತಕರು, ಸಾಧಕರ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆಯೇ ಅವು ಹೇಗೆ ಹುಸಿ ವಿಜ್ಞಾನ ಆಗಿದ್ವು ಅಂತಕ್ಕಂತೇಳಿ ಚರ್ಚೆ ಮಾಡೋಣ. ವಂದನೆಗಳೊಂದಿಗೆ. ಯಾವತ್ತ.